Hi hello friends, welcome back to Mansi M S fashion. ಯಾರೆಲ್ಲ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಕಲೆಕ್ಷನ್ಸ್ ಬ್ಯೂಟಿಫುಲ್ ಆಗಿರ್ತಕ್ಕಂಥ ನೆಕ್ಲೆಸ್ ಕಲೆಕ್ಷನ್ಸ್ ಆಗಿರುತ್ತೆ. ಈ ಒಂದು ಕಲೆಕ್ಷನ್ಸ್ ಏನು ನೋಡ್ತಾ ಇದ್ದೀರಾ, ಇದು ಬಂದು ಇಪ್ಪತ್ತೈದು ಗ್ರಾಮಲ್ಲಿ ಇರ್ತಕ್ಕಂಥದ್ದು. ವಿತ್ ಇಯರಿಂಗ್ಸ್ ಕೂಡ ಇದೆ. ಶ್ರೀಕೃಷ್ಣ ಶೆಟ್ಟಿ ಜ್ಯುವೆಲರ್ಸ್ ಅವ್ರದ್ದು ಫ್ರೆಂಡ್ಸ್. ಬೇಕಂದರೆ ಸ್ಕ್ರೀನ್ ಮೇಲೇ ಅಡ್ರೆಸ್ ಇದೆ, ಶಾಪನ್ನು ವಿಸಿಟ್ ಮಾಡಿ ಕೂಡ ನೀವು ಪರ್ಚೇಸ್ ಮಾಡ್ಕೋಬೋದು, ಕಾಂಟ್ಯಾಕ್ಟ್ ಮಾಡಿ. ಆ, ಈ ಒಂದು ಕಲೆಕ್ಷನ್ ಸಹ ಸೇಮ್ ಕ ಶ್ರೀಕೃಷ್ಣ ಶೆಟ್ಟಿ ಜ್ಯುವೆಲರ್ಸ್ ಅವ್ರದ್ದೇ ಟ್ವೆಲ್ ಗ್ರಾಮ್ನಲ್ಲಿ ಇರ್ತಕ್ಕಂಥದ್ದು. ಈ ನೆಕ್ಲೆಸ್ ಎಲ್ಲ ನೈಂಟೀಸಲ್ಲಿ ಸ್ವಲ್ಪ ಫೇಮಸ್ ಇದ್ದು ಫ್ರೆಂಡ್ಸ್. ಇದು ಮೆರೂನ್ ಕಲರ್ ಒಂದು ಸ್ಟೋನು ಮತ್ತು ಮುತ್ತನ್ನು ಉಪಯೋಗಿಸ್ಕೊಂಡು ಮಾಡಿರ್ತಕ್ಕಂಥದ್ದಾಗಿರುತ್ತೆ. ಇದು ಮ್ಯಾಚಿಂಗ್ ಆಗಿ ನಾವು ಲಾಂಗ್ ಹಾರ ಮುತ್ತಿಂದು ಬರುತ್ತಲ್ಲ ಫ್ರೆಂಡ್ಸ್, ಸಿಂಪಲ್ ಫ್ರೆ ಪೆಂಡೆಂಟ್ ಇರ್ತಕ್ಕಂಥದ್ದು, ಅದನ್ನು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೆಡ್ಡಿಂಗಿಗಂತೂ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಮಾತ್ರ. ನೆಕ್ಸ್ಟ್ ಇದು ಬಂದು ಬಲ್ಗುಂಜಿ ಜ್ಯುವೆಲರ್ಸ್ ಅವ್ರದ್ದು ಇಪ್ಪತ್ತ್ಮೂರು ಗ್ರಾಮ್ ಎಂಟುನೂರು ಮಿಲಿನಲ್ಲಿ ಇರ್ತಕ್ಕಂಥದ್ದು. ಫುಲ್ ಗೋಲ್ಡಲ್ಲೇ ಮಾಡಿರ್ತಕ್ಕಂಥದ್ದು ಫ್ರೆಂಡ್ಸ್. ಇದು ಚೋಕರ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಲೈಟ್ ಬೆಳಕಿಗಂತೂ ಎಷ್ಟು ಮಿಂಚುತ್ತೆ. ಮೂರು ಸ್ಟೆಪ್ನಲ್ಲಿ ಚಿ ಒಂದೊಂದು ಲೇಯರ್ ಆಗಿ ಗೋಲ್ಡ್ ಬಾಲನ್ನೇ ಉಪಯೋಗಿಸ್ಕೊಂಡು ಹೆಣ್ದಿದ್ದಾರೆ ಫ್ರೆಂಡ್ಸ್. ಒಳ್ಳೆ ಪೋಣಿಸಿರೋ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಲೀಫ್ ಡಿಸೈನ್ ಥರ. ತುಂಬ ಪ್ರಿಟಿಯಾಗಿರ್ತಕ್ಕಂಥ ಡಿಸೈನ್. ಬ್ಯಾಕ್ ಚೈನ್ ಇಲ್ಲ, ನೀವು ಬೇಕಂದರೆ ಇನ್ಕ್ಲೂಡ್ ಮಾಡ್ಕೋಬೋದು. ಈ ಒಂದು ಜ್ಯುವೆಲರಿ ನೆಕ್ಲೆಸ್ ಬಂದು ಹದಿಮೂರು ಗ್ರಾಮಲ್ಲಿ ಇರ್ತಕ್ಕಂಥದ್ದು ನೋಡ್ಬೋದು. ಆ ಸೈಡ್ ಈ ಸೈಡು ನಮಗೆ ಕಮಲ ಥರ ಡಿಸೈನು ಮತ್ತು ಪೆಂಡೆಂಟಲ್ಲಿ ಲಕ್ಷ್ಮೀ ಅಮ್ಮನವರು ಡಿಸೈನ್ ಕೊಟ್ಟಿದ್ದಾರೆ. ಹ್ಯಾಂಗಿಂಗ್ ಆಗಿ ಮುತ್ತುಗಳನ್ನ ಎಲ್ಲ ಪೋಣಿಸಿ ಮಾಡಿರ್ತಕ್ಕಂಥದ್ದು. ಈ ಒಂದು ನೆಕ್ಲೆಸ್ ಸಹ ನಮಗೆ ಹನ್ನೆರಡು ಗ್ರಾಮು ಒಂಬೈನೂರು ಮಿಲಿನಲ್ಲಿ ಇರ್ತಕ್ಕಂಥದ್ದು. ಎಲಿಫೆಂಟ್ ಡಿಸೈನ್ ಇದೆ ನೋಡ್ಬೋದು ಫ್ರೆಂಡ್ಸ್. ಇದರಲ್ಲಿ ಹ್ಯಾಂಗಿಂಗ್ ಆಗಿ ಗ್ರೀನ್ ಬೀಡ್ಸ್ ಕೊಟ್ಟಿದ್ದಾರೆ. ಲಕ್ಷ್ಮೀ ಅಮ್ಮನವರು ಪೆಂಡೆಂಟ್ ಕೂಡ ಇದರಲ್ಲಿ ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟ್ ಈ ಒಂದು ಜ್ಯುವೆಲರಿ ಬಂದು ನಮಗೆ ಹದಿನೈದು ಗ್ರಾಮಲ್ಲಿ ಇರ್ತಕ್ಕಂಥದ್ದು. ಚಾಮುಂಡೇಶ್ವರಿ ಜ್ಯುವೆಲರ್ಸ್ ಅವ್ರದ್ದು ಫ್ರೆಂಡ್ಸ್ ಇದು. ಚಾಂದ್ ಬಾಲಿ ಥರ ಮೂರು ಪೆಂಡೆಂಟು ನಮ್ಮ ಸೆಂಟರಲ್ಲಿ ಕೊಟ್ಟಿರ್ತಕ್ಕಂಥದ್ದಾಗಿರುತ್ತೆ. ಆ ಸೈಡ್ ಈ ಸೈಡ್ ನವಿಲು ಡಿಸೈನ್, ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ. ಬ್ಯಾಕ್ ಚೈನ್ ಇಲ್ಲ, ಬೇಕಂದರೆ ನೀವು ಇನ್ಕ್ಲೂಡ್ ಸಹ ಮಾಡ್ಕೋಬೋದು. ನೋಡ್ಬೋದು ಅಲ್ಲಲ್ಲೇ ಚಿಕ್ಕ ಚಿಕ್ಕದಾಗಿ ಮೆರೂನ್ ಕಲರ್, ಒಂದು ಡಾರ್ಕ್ ಮೆರೂನ್ ಕಲರ್ ಶೇಡಲ್ಲಿ ರೂಬಿನ ಕೊಟ್ಟಿರ್ತಕ್ಕಂಥದ್ದಾಗಿರುತ್ತೆ. ಹ್ಯಾಂಗಿಂಗ್ ಆಗಿ ಗೋಲ್ಡ್ ಬಾಲನ್ನೇ ಕೊಟ್ಟಿರ್ತಕ್ಕಂಥದ್ದು. ತುಂಬ ವೇರ್ ಮಾಡಿದ್ರೆ ಚೆನ್ನಾಗಿದೆ ಫ್ರೆಂಡ್ಸ್, ಇದು ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ನೆಕ್ಲೆಸ್ ಸೆಟ್ ಬಂದು ಪೂರ್ತಿ ಎಂಟು ಗ್ರಾಮಲ್ಲಿ ಇರ್ತಕ್ಕಂಥದ್ದು, ರಾಜಶ್ರೀ ಜ್ಯುವೆಲ್ಲರ್ಸ್ ಅವ್ರದ್ದು. ವೈಟ್ ಗೋಲ್ಡನ್ನ ಮಧ್ಯೆ ಮಧ್ಯೆ ಲೀಫ್ ಥರ ಉಪಯೋಗಿಸಿದ್ದಾರೆ ಫ್ರೆಂಡ್ಸ್, ನೀವು ನೋಡ್ಬೋದು. ಸೆಂಟರಲ್ಲಿ ಒಂದು ನೀಟಾಗಿರ್ತಕ್ಕಂಥ ಒಂದು ಚಿಕ್ಕ ಪೆಂಡೆಂಟ್ ಕೂಡ ಇದೆ. ನೆಕ್ಸ್ಟ್ ಇಯರಿಂಗ್ಸ್ ಕೂಡ ಅಷ್ಟೇ, ಅದಕ್ಕೆ ಮ್ಯಾಚ್ ಆಗೋಂಥ ಇಯರಿಂಗ್ಸ್ ಕೊಟ್ಟಿರ್ತಕ್ಕಂಥದ್ದು. ಎಂಟು ಗ್ರಾಮಿಗೆ ವರ್ತು ಅಂತ ಹೇಳ್ಬೋದು ಫ್ರೆಂಡ್ಸ್. ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೂ ಕೂಡ ಪಾರ್ಟಿ ವೇರ್ಸಿಗೆಲ್ಲ. ಈ ಒಂದು ಹದಿನಾರು ಗ್ರಾಮಲ್ಲಿ ಇರ್ತಕ್ಕಂಥ ಒಂದು ಮುತ್ತಿನ ಹಾರ ಫ್ರೆಂಡ್ಸ್ ಇದು. ಮೀಡಿಯಮ್ ಶಾರ್ಟ್ ಹಾರ ಅಂತ ಹೇಳ್ಬೋದು.
ಇದರಲ್ಲಿ ನೋಡ್ಬೋದು ಪೆಂಡೆಂಟ್ ಒಂಥರ ಚಂದ್ರನ ಶೇಪಲ್ಲಿ ಇರ್ತಕ್ಕಂಥ ಒಂದು ಪೆಂಡೆಂಟ್ ಆಗಿರುತ್ತೆ. ಹ್ಯಾಂಗಿಂಗ್ ಆಗಿ ನಮಗೆ ಮುತ್ತನ್ನೇ ಕೊಟ್ಟಿರ್ತಕ್ಕಂಥದ್ದು. ತ್ರೀ ಲೇಯರ್ನಲ್ಲಿ ಮುತ್ತನ್ನು ಒಂದು ಪೋಣಿಸಿ ಮಾಡಿರ್ತಕ್ಕಂಥ ಹಾರ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದನ್ನು ನಾವು ತುಂಬ ಲಾಂಗಾಗಿ ಕೂಡ ಹಾಕ್ಕೋಬೋದು, ಇಲ್ಲ ಒಂದು ಸ್ವಲ್ಪ ಶಾರ್ಟಾಗಿ ಕೂಡ ನಾವು ವೇರ್ ಮಾಡಿದ್ರೆ ಮಾಡ್ಕೋಬೋದು ಫ್ರೆಂಡ್ಸ್. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಪೆಂಡೆಂಟೇ ಇದಕ್ಕೊಂದು ಅಟ್ರಾಕ್ಷನ್ ಫ್ರೆಂಡ್ಸ್ ಮುತ್ತಿನ ಸರಗಳಿಗೆಲ್ಲ. ಇದು ಬಂದು ಗಣೇಶ್ ಜ್ಯುವೆಲರ್ಸ್ ಅವ್ರದ್ದು ಹದಿನಾರು ಗ್ರಾಮಲ್ಲಿ ಇರ್ತಕ್ಕಂಥದ್ದು. ಎರಡು ಲೇಯರ್ ಬಂದಿದೆ ಫ್ರೆಂಡ್ಸ್ ನೆಕ್ಲೆಸ್ನಲ್ಲಿ. ಹ್ಯಾಂಗಿಂಗ್ ಆಗಿ ನಮಗೆ ಮುತ್ತನ್ನು ಕೊಟ್ಟಿರ್ತಕ್ಕಂಥದ್ದು. ಮೆರೂನ್ ಕಲರ್ ಒಂದು ಬೀಡ್ಸ್ ಇದೆ ನೋಡ್ಬೋದು ನೀವು. ಮತ್ತು ಗ್ರೀನ್ ಕಲರ್ ಬೀಡ್ಸನ್ನು ಸಹ ಯೂಸ್ ಮಾಡಿದ್ದಾರೆ. ಆ್ಯಂಟಿಕ್ ಡಿಸೈನಲ್ಲಿ ಇರ್ತಕ್ಕಂಥದ್ದು. ಹದಿನಾರು ಗ್ರಾಮಿಗೆ ತುಂಬ ಹೆವಿ ಲುಕ್ ಕೊಡ್ತಕ್ಕಂಥ ನೆಕ್ಲೆಸ್ ಅಂತ ಹೇಳ್ಬೋದು. ಒಂದು ತರ್ಟಿ ಗ್ರಾಮ್ ಇದೆ ಅನ್ನೋ ಥರ. ಇದು ಬಂದು ಕನಕ್ ಗೋಲ್ಡ್ ಜ್ಯುವೆಲರ್ಸ್ ಅವ್ರದ್ದು ಏಳುವರೆ ಗ್ರಾಮಲ್ಲಿ ಇರ್ತಕ್ಕಂಥ ನೆಕ್ಲೆಸ್ ಆಗಿರುತ್ತೆ. ಬ್ಯಾಕ್ ಚೈನ್ ಇಲ್ಲ ಫ್ರೆಂಡ್ಸ್ ಇದಕ್ಕೆ. ನೀವು ನೋಡ್ಬೋದು ಪೆಂಡೆಂಟಾಗಿ ಪೆಂಡೆಂಟೇನೆ ಎಷ್ಟು ದೊಡ್ಡದಾಗಿ ಬಂದಿದೆ. ಲಕ್ಷ್ಮೀ ಅಮ್ಮನವರ ಡಿಸೈನನ್ನು ಉಪಯೋಗಿಸಿದ್ದಾರೆ. ಪೆಂಡೆಂಟೇನೆ ತುಂಬ ದೊಡ್ಡದಾಗಿ ಕೊಟ್ಟಿರ್ತಕ್ಕಂಥದ್ದು. ಹ್ಯಾಂಗಿಂಗ್ ಆಗಿ ನಮಗೆ ಮುತ್ತನ್ನು ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಚಿಕ್ಕ ಚಿಕ್ಕದಾಗಿ ಬೀಡ್ಸನ್ನು ಸಹ ಯೂಸ್ ಮಾಡಿರ್ತಕ್ಕಂಥದ್ದು. ಈ ಒಂದು ನೆಕ್ಲೆಸ್ ಬಂದು ಟ್ವೆಂಟಿ ಸೆವೆನ್ ಗ್ರಾಮಲ್ಲಿ ಇರ್ತಕ್ಕಂಥದ್ದು. ಬಲ್ಗುಂಜಿ ಜ್ಯುವೆಲ್ಲರ್ಸ್ ಅವ್ರದ್ದು ಫ್ರೆಂಡ್ಸ್. ಇದು ಬಂದು ಲಕ್ಷ್ಮೀ ಅಮ್ಮನವ್ರನ್ನೇ ಯೂಸ್ ಮಾಡಿದ್ದಾರೆ ಆಲ್ಮೋಸ್ಟ್. ನೀವು ನೋಡ್ತಾ ಹೋಗ್ಬೋದು. ಪಾಲಿಶಿಂಗ್ ಸ್ವಲ್ಪ ಡಿಫ್ರೆಂಟ್ ಇದೆ ಫ್ರೆಂಡ್ಸ್ ಇದರಲ್ಲಿ. ಥರ ಬ್ಲ್ಯಾಕ್ ಪಾಲಿಶಿಂಗು ಕೂಡ ಆ ಥರ ಇದೆ. ನೆಕ್ಸ್ಟ್ ಈ ಒಂದು ನಮಗೆ ಹಗ್ಗದ ಚೈನಿಗೆ ಒಂದು ಡಾಲರು ಫ್ರೆಂಡ್ಸ್. ಇದು ಚಾಮುಂಡೇಶ್ವರಿ ಜ್ಯುವೆಲ್ಲರ್ಸ್ ಅವ್ರದ್ದು ಇಪ್ಪತ್ತ ಎರಡು ಗ್ರಾಮಲ್ಲಿ ಇರ್ತಕ್ಕಂಥದ್ದು. ಅಂದರೆ ಪೆಂಡೆಂಟ್ ಸ್ವಲ್ಪ ಹೆವಿ ಇದೆ. ಈ ಹಗ್ಗದ ಚೈನ್ ಥರ ಮಾಡಬೇಕಂದ್ರೆ ಸ್ವಲ್ಪ ಗೋಲ್ಡನ್ನು ಜಾಸ್ತಿ ತಗೊಳುತ್ತೆ, ಅದರಿಂದ ಇದು ವೆಯ್ಟ್ ಜಾಸ್ತಿ ಇದೆ ಅಷ್ಟೇ. ನೀವು ಸ್ಟೋ ವೈಟ್ ಸ್ಟೋನನ್ನು ನೋಡ್ತಾ ಇದ್ದೀರಾ. ಒಂದು ಎರಡು ಮೂರು ಸ್ಟೆಪ್ಪಲ್ಲಿ ವೈಟ್ ಸ್ಟೋನನ್ನೇ ಯೂಸ್ ಮಾಡಿದ್ದಾರೆ. ಹ್ಯಾಂಗಿಂಗ್ ಆಗಿ ಗೋಲ್ಡ್ ಬಾಲನ್ನೇ ಕೊಟ್ಟಿರ್ತಕ್ಕಂಥದ್ದು. ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು.
ನೆಕ್ಸ್ಟ್ ಏನು ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಇದು ಬಂದು ಬಲ್ಗುಂಜಿ ಜ್ಯುವೆಲ್ಲರ್ಸ್ ಅವ್ರದ್ದೇ ಏಳು ಗ್ರಾಮು ಎಂಟುನೂರು ಮಿಲಿನಲ್ಲಿ ಇರ್ತಕ್ಕಂಥದ್ದು. ನೋಡ್ತಾ ಇರ್ಬೋದು, ಬರೀ ಗೋಲ್ಡ್ನೇ ಉಪಯೋಗಿಸಿ ಮಾಡಿರ್ತಕ್ಕಂಥದ್ದು ಫ್ರೆಂಡ್ಸ್. ಫ್ಲವರ್ ಫ್ಲವರ್ ಥರ ಕೊಟ್ಟು ಮಧ್ಯೆ ಒಂದು ಗೋಲ್ಡ್ ಬಾಲನ್ನು ಯೂಸ್ ಮಾಡಿಕೊಂಡು ಮಾಡಿರ್ತಕ್ಕಂಥದ್ದಾಗಿರುತ್ತೆ. ಹ್ಯಾಂಗಿಂಗ್ ಆಗಿ ನೋಡ್ಬೋದು, ಹಾರ್ಟ್ ಶೇಪಲ್ಲಿ ಎರಡು ಇದನ್ನು ಕೊಟ್ಟಿದ್ದಾರೆ ಹ್ಯಾಂಗಿಂಗು. ಬ್ಯಾಕ್ ಚೈನ್ ಇಲ್ಲ. Thank you for watching.